ನಾವು ಹಲವು ವರ್ಷಗಳಿಂದ ತರಿಕೆರೆ ಇಂದಿರಾ ಕ್ಯಾಂಟೀನ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ನಮಗೆ ಸರಿಯಾಗಿ ವೇತನ ನೀಡುತ್ತಿಲ್ಲ ಎಂದು ಅಣ್ಣಪ್ಪ, ಪ್ರಶಾಂತ್, ರೇಣುಕಮ್ಮ, ರೇಖಾ, ಮಂಜುನಾಥ್ ಇವರು ಸಮೃದ್ಧಿ ಕರುನಾಡು ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸಮೃದ್ಧಿ ಕರುನಾಡು ರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರಂಗಸ್ವಾಮಿಯವರು ಮಾತನಾಡಿ, ಅಣ್ಣಪ್ಪ, ಪ್ರಶಾಂತ್, ರೇಣುಕಮ್ಮ, ರೇಖಾ, ಮಂಜುನಾಥ್ ಇವರು ಹಲವು ವರ್ಷಗಳಿಂದ ಇಂದಿರಾ ಕ್ಯಾಂಟೀನ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಇವರಿಗೆ 6 ತಿಂಗಳುಗಳಿಂದ ವೇತನ ನೀಡಿಲ್ಲ. ವೇತನ ಕೇಳಿದರೆ ನಿಮಗೆ ಕೆಲಸ ಮಾಡಲು ಇಷ್ಟವಿದ್ದರೆ ಇರಿ, ಇಲ್ಲವೆಂದರೆ ಕೆಲಸ ಬಿಟ್ಟು ಹೋಗಿ, ನಾನು ವೇತನ ಕೊಟ್ಟಾಗ ಪಡೆಯಬೇಕೆಂದು ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದರು.
ಏನು ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಇಂದಿರಾ ಕ್ಯಾಂಟೀನಲ್ಲಿ 6 ತಿಂಗಳಿಂದ ಕಾರ್ಮಿಕರಿಗೆ ವೇತನವನ್ನು ಕೊಟ್ಟಿರಲ್ಲ. ಆಮೇಲೆ ಇವರಿಗೆ ಅಂತ ಒಂದು ಆದೇಶ ಪ್ರತಿ ಕೊಟ್ಟಿರಲ್ಲ ಟೆಂಡರ್ನವರು. ಏನಾನ ಈ ಕಾರ್ಮಿಕರು ಹೋಗ್ಬಿಟ್ಟು ನೀವು ಪೇಮೆಂಟ್ ಕೊಡಿ ಅಂತ ಕೇಳಿದರೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದಾರಲ್ಲ, ಅವ್ರಿಗೆ ಪೇಮೆಂಟ್ ಕೊಡಿಸ್ರಿ, ನಾವು ಕೆಲಸ ಬಿಡಿಸಿ ಕಳಿಸ್ತೀವಿ ಅಂತ ಎದುರಿಸೋದು. ಮತ್ತು ಆಮೇಲೆ ಇಲ್ಲಿ ತರೀಕೆರೆ ಕೆಲಸ ಮಾಡ್ತಿದ್ರು ಸಮೇತ ಅವರು ಶೃಂಗೇರಿಗೆ ಹೇಳಿದ್ರೆ ಶೃಂಗೇರಿಗೆ ಹೋಗಿ ಕೆಲಸ ಮಾಡಬೇಕು, ಕೆಲಸ ಮಾಡದಿರೋರನ್ನ ಹೊರಗೆ ಹಾಕಿ ಅಂತ ಹೇಳ್ತಾರೆ, ದೌರ್ಜನ್ಯಗಳು ಮಾಡ್ತಾರೆ. ಆಮೇಲೆ ಇದಕ್ಕೆ ಟೆಂಡರ್ ಯಾರಂತ ಮೇನ್ ಟೆಂಡರ್ ಇರೋದು ಗುತ್ತಿ ಬಸವೇಶ್ವರನವರು ಟೆಂಡರ್ ಇಟ್ಕೊಂಡಿರೋದು. ಇವರಿಗೆಲ್ಲ ಲೀಡ್ ಮಾಡ್ತಿರೋದು ತಿಮ್ಮೇಗೌಡ್ರನ್ನವರು. ತಿಮ್ಮೇಗೌಡರು ಫೋನಿಗೂ ಸಿಗ್ತಾ ಇಲ್ಲ ಮತ್ತು ಯಾವುದಕ್ಕೂ ಸಿಗಲ್ಲ. ಈ ಕ್ಷಣಕ್ಕೆ ಇವಾಗ ಏನು ನಿನ್ನೆ ಇವರು ತೀರ್ಮಾನ ಮಾಡ್ಕೊಂಡು ಬಂದ್ ಮಾಡ್ಕೊಂಡು ಬಂದ್ರಲ್ಲ, ಈಗ ಮ್ಯಾನೇಜರ್ ಅನ್ನೋರನ್ನ ಒಬ್ರನ್ನ ಕಳಿಸಿದ್ರು ಇಲ್ಲಿ ಚಿಕ್ಕಮಗಳೂರಲ್ಲಿ. ಆ ವ್ಯಕ್ತಿಗಳ ದುಡ್ಡು ಕೊಡ್ತೀವಿ ಅಂತ ಈಗ ಟೆಂಡರ್ ಬೇರೆಯವ್ರಿಗಾಗ್ಬಿಟ್ಟಿದೆ ಇವತ್ತಿಂದ, ಅವ್ರ ಹಳೆ ಟೆಂಡರ್ ಬಂದು ದುಡ್ಡು ಕೊಡ್ತಾರೆ ಅಂತೇಳಿ ಎಲ್ಲ ಬೆದರಿಕೆ ಎಲ್ಲ ಹಾಕೋದು ಮಾಡ್ತಾಯಿದ್ದಾರೆ. ಆಮೇಲೆ ಕಾರ್ಮಿಕರಿಗೆ ಏನೇ ಒಂದು ತೊಂದರೆ ಆದರೂ ಸವಲತ್ತುಗಳು ಇಲ್ಲ ಅಲ್ಲಿ, ಆ ಕ್ಯಾಂಟೀನಲ್ಲಿ ಸವಲತ್ತುಗಳಿಲ್ಲ. ಇದು ಬರೀ ತರೀಕೆರೆ ಅಂತಲ್ಲ, ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಇಂದಿರಾ ಕ್ಯಾಂಟೀನ್ ವರ್ಕರ್ಸ್ಗಳಿಗೆ ಯಾವುದೇ ರೀತಿ ಪೇಮೆಂಟ್ ಆಗಿರೋದಿಲ್ಲ.
ನನ್ನ ಹೆಸರು ಪ್ರಶಾಂತ್ ಅಂತ, ಇಂದಿರಾ ಕ್ಯಾಂಟೀನಲ್ಲಿ ಕ್ಯಾಶಿಯರ್ ಕೆಲಸ ಮಾಡ್ತಿದ್ದೀನಿ. ನಮ್ಮ ಎಲ್ಲ ವರ್ಕರ್ಸಿಗೂ ಇಲ್ಲಿಂದ 6 ತಿಂಗಳಿಂದ ಪೇಮೆಂಟ್ ಆಗಿಲ್ಲ. ನಮ್ಮದು ಒಂದು ತರೀಕೆರೆ ಒಂದು ಅಂತಲ್ಲ, ಚಿಕ್ಕಮಗಳೂರು ಡಿಸ್ಟ್ರಿಕಲ್ಲಿ ಯಾವ ಕ್ಯಾಂಟೀನಿಗೂ ಇಲ್ಲಿವರೆಗೂ ಪೇಮೆಂಟ್ ಆಗಿಲ್ಲ. 6 ತಿಂಗಳ ತನಕ ಎಲ್ಲರಿಗೂ ಬಾಕಿ ಇದೆ. ಕೇಳಿದರೆ ಅಕಸ್ಮಾತ್ ಇಲ್ಲ, ನಾವು ನೀವು ಪೇಮೆಂಟ್ ಹಾಕೋ ತನಕ ನಾವು ಕ್ಯಾಂಟೀನು ಬಂದ್ ಮಾಡ್ತೀವಿ ಅಂತ ಹೇಳಿದರೆ, ಯಾರು ಬಂದ್ ಮಾಡ್ತೀವಿ ಅದನ್ನೆಲ್ಲ ಹೇಳ್ತಾರಲ್ಲ, ಅವ್ರದ್ದೆಲ್ಲ ಲೀಸ್ಟ್ ನನಗೆ ಹಾಕು, ನಾನು ಅವ್ರನ್ನೆಲ್ಲ ಕೆಲಸದಿಂದ ತೆಗೆಸ್ತೀನಿ, ಇವೆಲ್ಲ ಮಾತುಗಳು. ಅವರು ಸರಿ ಆಯಿತು ಕೆಲಸದಿಂದ ತೆಗೆಸಿ ಪೇಮೆಂಟ್ ಯಾರು ಕೊಡ್ತಾರೆ ಅಂದರೆ ಪೇಮೆಂಟ್ ಕೊಡೋದಕ್ಕೂ ಬರೋದಿಲ್ಲ, ಏನಿಲ್ಲ. ಕೇಳಿದರೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ದಬ್ಕೊಂತ ಹೋಗ್ತಿದ್ರು. ಅದಕ್ಕಾಗಿ ಇಲ್ಲಿಂದ 6 ತಿಂಗಳಾಗಿದೆ. ಇಲ್ಲಿಂದ 6 ತಿಂಗಳಿಂದ ನಮಗೆ 1 ರೂಪಾಯಿ ವೇತನ ಬಂದಿಲ್ಲ. ನಾವು ಬೇರೆ ಕಡೆಯಿಂದ ಊರಿಂದ ಬಂದು ಇಲ್ಲಿ ಕೆಲಸ ಮಾಡ್ತಿರೋದು. ನಾವು ಮನೆಗೆಲ್ಲ ದುಡ್ಡು ಕಳಿಸ್ಬೇಕು, ನಮ್ಮ ತಂದೆ ತಾಯಿಯವರೆಲ್ಲ ಇದ್ದಾರೆ, ನಮಗೆಲ್ಲ ಇದ್ದಾರೆ, ಅಲ್ಲಿ ಮನೆಯಲ್ಲೆಲ್ಲ ದುಡ್ಡು ಕಳಿಸ್ಬೇಕು. ಇವ್ರು ಪೇಮೆಂಟ್ ನೆಚ್ಕೊಂಡೆ ನಾವು ಜೀವನ ಮಾಡ್ತಿರೋದು. ಪೇಮೆಂಟೇ ನಮಗೆ ಬರ್ತಿಲ್ಲ ಅಂದರೆ ಎಂತ ಇದು ಮಾಡೋದು ಸರ್?
ಸರ್, ನಾವು ಬೆಳಿಗ್ಗೆ 4:30ಗೆ ಎದ್ದು ಹೋಗ್ತೀವಿ. ನಮಗೆ ಅಸಿಸ್ಟೆಂಟ್ ಕುಕ್ ಇದ್ದಾನೆ. ನಾವು ಅಸಿಸ್ಟೆಂಟ್ ಕುಕ್ಕು ಬೆಳಿಗ್ಗೆ 4:30ಗೆ ಎದ್ದು ಹೋಗಿ ಎಲ್ಲ ನಾವು ತಿಂಡಿ ಗಿಂಡಿ ಎಲ್ಲ ಮಾಡಿ 7:30ಗೆ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಓಪನ್ ಆಗುತ್ತೆ. ಓಪನ್ ಆಗುತ್ತೆ. ಸಾಯಂಕಾಲ ಇದ್ದು ನಾವು ಮತ್ತೆ ಯಾವ್ದಾದ್ರು ಮಾಡೋದು ಏನಾದ್ರು ಇದ್ದರೆ ಎಲ್ಲ ಮಾಡ್ತೀವಿ. 8, 8:15ಗೆ ನಾವು ಮತ್ತೆ ಮನೆಗೆ ಹೋಗ್ತೀವಿ. ಆಮೇಲೆ ಮತ್ತೆ 10 ಗಂಟೆಗೆ ಬರ್ತೀವಿ ಸರ್. 10 ಗಂಟೆಗೆ ಬಂದು ಮಧ್ಯಾಹ್ನ 12:30ಗೆ ಬಾಗಿಲು ತೆಗಿಯೋತ್ತಿಗೆ ನಾವು ಊಟ ಎಲ್ಲ ರೆಡಿ ಮಾಡಿಕೊಡ್ತೀವಿ. ಊಟ ಎಲ್ಲ ರೆಡಿ ಮಾಡಿಕೊಟ್ಟು ಬೆಳಿಗ್ಗೆ ಜಾವ 4:30ಗೆ ಬಂದು ಕೆಲಸ ಮಾಡಿದ್ರು ನಮಗೆ ಇದುವರೆಗೂ 1 ರೂಪಾಯಿ ಪೇಮೆಂಟ್ ಸಿಕ್ಕಿಲ್ಲ ಸರ್ ನಮಗೆ.
ನಮಗೆ ಡಿಸೆಂಬರ್ ತಿಂಗಳು, ಫೆಬ್ರವರಿ ತಿಂಗಳಿಂದ ಇವರೇ ಹ್ಯಾಂಡ್ ಓವರಿಗೆ ಹೋಗಿತ್ತು. ಇವರೇ ಹ್ಯಾಂಡ್ ಓವರಿಗೆ ಹೋಗಿತ್ತು ಅಂದರೆ ಇವರು ಗುತ್ತಿ ಬಸವೇಶ್ವರದವರು ನಮ್ಮ ಹ್ಯಾಂಡ್ ಓವರಿಗೆ ಬಂದಿದೆ ಅಂತಂದು ಇವರು ಬಂದು ನಮ್ಮನ್ನೆಲ್ಲ ಒಂದು ದಿವಸ ಬಂದು ವಿಸಿಟ್ ಕೊಟ್ಟು ಮಾತಾಡಿಸ್ಕೊಂಡು ಬಂದಿದ್ರು. ನಮ್ಮ ಮತ್ತೆ ಅವ್ರನ್ನ ಮಖ ಭೇಟಿ ಆಗಿಲ್ಲ ಸರ್, ಇದುವರೆಗೂ ಭೇಟಿ ಕೊಟ್ಟಿಲ್ಲ ಅವರು.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಇಂದಿರಾ ಕ್ಯಾಂಟೀನ್ ನೌಕರರು ಉಪಸ್ಥಿತರಿದ್ದರು.